ನಮಸ್ಕಾರ ವಿದ್ಯಾರ್ಥಿಗಳೇ, vishala jnana kannada YouTube channel ನೋಡ್ತಾ ಇರೋರಿಗೆ ಸ್ವಾಗತ. Subscribe ಮಾಡಿಕೊಂಡು ವಿಡಿಯೋ ನೋಡ್ತಿರೋರಿಗೆ ಡಬಲ್ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ second P U C ವಾರ್ಷಿಕ ಪರೀಕ್ಷೆ ಒಂದರ ಬರೀತಿರುವಂಥ ವಿದ್ಯಾರ್ಥಿಗಳಿಗೆ ಆ, ಸುದ್ದಿಗೋಷ್ಠಿಯಲ್ಲಿ ಮಾನ್ಯ ಸಚಿವರಾಗಿರುವಂತಹ, ಶಿಕ್ಷಣ ಸಚಿವರಾಗಿರುವಂತಹ ಮಧು ಬಂಗಾರಪ್ಪನವರು ತಿಳಿಸಿರುವಂತೆ ಆ, ಕಾಲಾವಕಾಶಗಳ ಬಗ್ಗೆ ಹಾಗೂ ಕೆಲವೊಂದು ವಿಷಯಗಳ ಬಗ್ಗೆ ಅವರು ತಿಳಿಸಿದ್ದಾರೆ. ಅದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತಾ ಬರ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೂ ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಿರುವಂಥ ವಿದ್ಯಾರ್ಥಿ ತಪ್ಪದೆ subscribe ಮಾಡ್ಕೊಡಿ. ನಮ್ಮ instagram page ಕೂಡ ಇದೆ, ಅಲ್ಲೂ ಕೂಡ ನಿಮ್ಮ ಪ್ರಶ್ನೆಗಳನ್ನು ಕೇಳ್ಬೋದು ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳೇ, second P U C ಎರಡು ಸಾವಿರದ ಇಪ್ಪತ್ನಾಲ್ಕು ವಾರ್ಷಿಕ ಪರೀಕ್ಷೆ ಒಂದು ಬರೆದಿರುವಂಥ ವಿದ್ಯಾರ್ಥಿಗಳಿಗೆ ಈಗಾಗಲೇ ಕೆಲವೇ ಕೆಲವು ದಿನಗಳು ಉಳಿದಿವೆ. ಆದರೆ second P U C ವಾರ್ಷಿಕ ಪರೀಕ್ಷೆ ಎರಡನ್ನು ಏಪ್ರಿಲ್ನ ಕೊನೆಯ ವಾರದಲ್ಲಿ ನಡೆಸ್ತೇವೆ ಅಂತ ಶಿಕ್ಷಣ ಇಲಾಖೆಯಿಂದ ಬಂದಿರುವಂಥ ಮಾಹಿತಿಯಾಗಿದೆ. ನಿಮಗೆ ಯಾವುದೇ ರೀತಿಯ ಕಾಲಾವಕಾಶವನ್ನು ನೀಡ್ತಾ ಇಲ್ಲ. ಆ, ಒಂದು ಹದಿನೈದು ದಿನಗಳ ಕಾಲಾವಕಾಶ ಇದ್ರೂ ಇರಬಹುದು. ಆ ಥರ ಒಂದು ಅಷ್ಟು ಫಾಸ್ಟಾಗಿ ಎರಡನೇ ಒಂದು ವಾರ್ಷಿಕ ಪರೀಕ್ಷೆಯನ್ನು ಕೂಡ ನಡೆಸ್ತೇವೆ ಅಂತ ತಿಳಿಸಿದ್ದಾರೆ. ಆದಷ್ಟು ಬೇಗ ಎಕ್ಸಾಮನ್ನು ನಡೆಸ್ತಾರೆ. ಆ, ಮುಂದಿನ ಎಕ್ಸಾಮ್ ಬರೆಯೋಣ, ಮುಂದಿನ ಎಕ್ಸಾಮ್ ಬರೆಯೋಣ ಅಂತ ಕಾಯ್ತಾ ಕೊಳ್ಬೇಡಿ. ಈ ಒಂದು ಎಕ್ಸಾಮ್ ನಂತರ ಒಂದು ಹದಿನೈದು ದಿನ ಗ್ಯಾಪ್ನಲ್ಲಿ ಒಂದು ಏಪ್ರಿಲ್ನ ಎಂಡು, ಏಪ್ರಿಲ್ನ ಕೊನೆಯ ವಾರದಲ್ಲಿ second P U C ವಾರ್ಷಿಕ ಪರೀಕ್ಷೆ ಎರಡನ್ನು ಕೂಡ ನಡೆಸುವಂಥ ಚಿಂತನೆ ನಡೀತಾ ಇದೆ. ಹಲವಾರು ವಿದ್ಯಾರ್ಥಿಗಳು ಈ ಒಂದು ಚಿಂತನೆ ಇರ್ತಾರೆ, ಈ ಎಕ್ಸಾಮ್ ಮುಂದೆ, ಈ ಎಕ್ಸಾಮ್ ಬೇಡ, ಮುಂದಿನ ಎಕ್ಸಾಮ್ ಬರೆಯೋಣ, ಈ ಎಕ್ಸಾಮ್ನಲ್ಲಿ ಫೇಲ್ ಆದರೂ ಪರವಾಗಿಲ್ಲ ಅಂತ. ಅಂಥ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇರುವಂಥದ್ದು, ಮುಂದಿನ ಎಕ್ಸಾಮ್ಗಳು ಕಟ್ ಆ, ಅತಿ ಕಡಿಮೆ ಆ, ದಿನದಲ್ಲಿ ಮುಗಿಯುತ್ತೆ. ಆ, ಏಪ್ರಿಲ್ನ ಕೊನೆಯ ವಾರದಲ್ಲೇ ಒಂದು ಸ್ಟಾರ್ಟ್ ಆಗಲಿವೆ ಅಂತ ತಿಳಿಸಿದ್ದಾರೆ. ಆದಷ್ಟು ಬೇಗ ಡಿಗ್ರಿಗೆ ಜಾಯ್ನ್ ಆಗಬೇಕಾದ ಕಾರಣ, ಮುಂದಿನ ಒಂದು ತರಗತಿಗಳಿಗೆ ಹೋಗಬೇಕಾದ ಕಾರಣ ಆದಷ್ಟು ಬೇಗ ಶುರು ಮಾಡ್ತೇವೆ ಅಂತ ತಿಳಿಸಿದ್ದಾರೆ. ಸೊ ಇದು ಇವತ್ತಿನ ಮಾಹಿತಿಯಾಗಿತ್ತು. ಯಾವುದೇ ರೀತಿ ಟೈಮನ್ನು ನೀಡ್ತಾ ಇಲ್ಲ ವಿದ್ಯಾರ್ಥಿಗಳೇ, ಕ- ಕಷ್ಟಪಟ್ಟು ಓದಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ನಮ್ಮ ಚಾನಲ್ಗೆ ಇನ್ನೂ subscribe ಮಾಡದೆ ನೋಡ್ತಾ ಇರುವಂಥ ವಿದ್ಯಾರ್ಥಿ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.